ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬ್ಲೌಸು ಯಾವ ರೀತಿ ನಾನು ಮೆಜರ್ಮೆಂಟ್ ತೊಗೊಳ್ತೀನಿ ಆ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಈಗ ಮೊದಲನೇದಾಗಿ ನಾನು ಲೈನಿಂಗು ಪೀಸನ್ನು ಇಟ್ಕೊಂಡು ಫಸ್ಟು ನಾವು ಮೇನ್ ಬಟ್ಟೆನಿಟ್ಟು ಕಟ್ ಮಾ ಮೆಜರ್ಮೆಂಟ್ ತೊಗೊಳ್ಬಾರ್ದು. ಫಸ್ಟು ನಾವು ಲೈನಿಂಗ್ ಪೀಸಲ್ಲೇ ನಾವು ಮೆಜರ್ಮೆಂಟ್ ತೊಗೊಂಡು ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಳ್ಬೇಕು. ನಾನು ಮೊದಲನಿಗೆ ಬ್ಯಾಕ್ ಪಾರ್ಟನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಈ ರೀತಿ ಫಸ್ಟ್ ಮೊದಲನೇದು ಹಾಗೆ ಇದು ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿಯಿಂದ ಈ ರೀತಿ ಇಟ್ಕೊಂಡು ಉಕ್ಸ್ ಪಟ್ಟಿ ಕಡೆ ನಾವು ಮೆಜರ್ಮೆಂಟ್ ತೊಗೊಳ್ಬಾರ್ದು. ಕಾಜಾ ಪಟ್ಟಿಯಿಂದ ನಾವು ಮೆಜರ್ಮೆಂಟ್ ತೊಗೊಂಡು ಕಂಕ್ಳವರೆಗೂ ಈ ರೀತಿ ನಾವು ನೋಡಬೇಕು. ಇದು ಹತ್ತು ಇಂಚಿದೆ. ಹತ್ತು ಇಂಚು ನಾವು ಎರಡು ಇಂಚು ಎಕ್ಸ್ಟ್ರಾ ತಗೊಳ್ಬೇಕು. ಅಲ್ಲಿಗೆ ನಾವು ಹದಿಮೂರು ಇಂಚು ಹನ್ನೆರಡು ಇಂಚು ಹನ್ನೆರಡು ಇಂಚು ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಈಗ ಬ್ಯಾಕ್ ಪಾರ್ಟು ಉದ್ದ ಬಂದು ಎಷ್ಟಿದೆ, ಉದ್ದ ಇದು ಹದಿನಾಲ್ಕಿದೆ. ಮೇಲ್ಗಡೆ ಒಂದು ಸ್ಟಿಚ್ಚಿಗೆ ಅರ್ಧ ಇಂಚು, ಕೆಳಗಡೆ ಒಂದು ಸ್ಟಿಚ್ಚಿಗೆ ಅರ್ಧ ಇಂಚು ಹೋದರೆ ಒಂದು ಹದಿನೈದು ತಗೊಳ್ಬೇಕಾಗುತ್ತೆ. ನಾವು ಹದಿನೈದು ಇಂಚು ತಗೊಳ್ತೀನಿ. ಉದ್ದ ಬಂದು ಹದಿನೈದು ಇಂಚು. ಉದ್ದ ಹದಿನೈದು ಮತ್ತು ಅಗಲ ಹನ್ನೆರಡು. ಮತ್ತು ಅವ್ರದ್ದು ಡೀಪ್ ಎಷ್ಟಿದೆ ನೋಡೋಣ.
ಒಂಬತ್ತು ಹತ್ತು ಹತ್ತು ಹತ್ತಿದೆ. ಇಲ್ಲಿ ಎರಡು ಇಂಚು ಡೀಪು ಬಂದು ನಾನು ಒಂಬತ್ತುವರೆ ಇಡ್ತೀನಿ, ಯಾಕಂದರೆ ಸ್ಟಿಚ್ಚೆಲ್ಲ ಹೋಗಿ ಅಲ್ಲಿಗೆ ಆಗುತ್ತೆ. ನಾನು ಬ್ಯಾಕ್ ಸೈಡು ಡೀಪಿಗೆ ಇಲ್ಲಿ ಮೂರು ಇಂಚು ಈ ರೀತಿ ತಗೊಳ್ತೀನಿ. ಮೂರು ಇಂಚು ತಗೊಂಡು ಈ ರೀತಿ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ಭುಜ ಭುಜ ಇವ್ರದ್ದು ಮೂರು ಮೂರಿದೆ, ನಾನು ಮೂರುವರೆ ಇಟ್ಕೊಳ್ತೀನಿ. ಐದೂವರೆ ಇಟ್ಕೊಳ್ತೀನಿ. ಎರಡು ಇಂಚು ಸ್ಟಿಚ್ಚಿಗೆ. ಇದು ನಾವು ಶೇಪ್ ಕಟ್ಕೊಳ್ಳೋಕ್ಕೋಸ್ಕರ ನಾವು ಇಲ್ಲಿಂದ ಒಂದು ಮುಕ್ಕಾಲು ಇಂಚು ತಗೊಳ್ಬೇಕು.
ಈಗ ಬ್ಯಾಕ್ ಪಾರ್ಟ್ದಾಯಿತು. ನಾವು ಇದ್ರ ನ್ಯಾರಕ್ಕೆ ಒಂದು ಅರ್ಧ ಅರ್ಧ ಇಂಚು ಇಲ್ಲಿ ಸ್ಟಿಚ್ ಹಾಕ್ಕೊಳ್ಳೋದಿದ್ದು. ಇದು ನೆಕ್ ಬಂದು ಎರಡಿದೆ, ಎರಡು ಇಂಚಿದೆ, ಉದ್ದ ಬಂದು ಹತ್ತಿದೆ. ನಾನು ಇಲ್ಲಿ ಮೂರು ಇಂಚ್ ಇಟ್ಕೊಂಡಿದ್ದೀನಿ, ಯಾಕಂದರೆ ಡೀಪು ನೀಟಾಗಿ ಈ ರೀತಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಡೀಪು. ಇಲ್ಲಿ ಭುಜ ಜಾರಲ್ಲ ಅನ್ನೋಕ್ಕೋಸ್ಕರ ಎರಡು ಇಂಚ್ ಇಟ್ಕೊಂಡಿದ್ದೀನಿ. ಇಲ್ಲಿ ಹತ್ತು ಒಂಬತ್ತುವರೆ ಇಂಚು ಡೀಪ್ ತೊಗೊಂಡಿದ್ದೀನಿ. ಭುಜ ಒಂದು ಮೂರುವರೆ ಇಟ್ಕೊಂಡಿದ್ದೀನಿ. ಸ್ಟಿಚ್ಚೆಲ್ಲ ಹೋಗಿ ಮೂರು ಇಂಚ್ ಬರುತ್ತೆ, ಮೂರು ಎರಡು ಮುಕ್ಕಾಲು ಬರುತ್ತೆ. ಮತ್ತು ಇದು ಬಂದು ಕಂಕಳು ಬಂದು ಐದು ಮುಕ್ಕಾಲು ಇಟ್ಕೊಂಡಿದ್ದೀನಿ, ಐದು ಮುಕ್ಕಾಲು. ಮತ್ತು ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚಿದೆ, ಅವ್ರದ್ದು ಬಾಡಿ ಮೆಜರ್ಮೆಂಟು ಹತ್ತಿದೆ. ನಾನು ಒಂದೆರಡು ಇಂಚು ಸ್ಟಿಚ್ಚಿಗೆ ಬಿಟ್ಕೊಂಡಿದ್ದೀನಿ. ಇದು ಒಂದು ಮುಕ್ಕಾಲು ಶೇಪ್ ತಗೊಂಡಿದ್ದೀನಿ. ಇದು ಬ್ಯಾಕ್ ಪಾರ್ಟ್ದಿದ್ದು. ಇಲ್ಲಿ ನಾವು ಒಂದು ಅರ್ಧ ಇಂಚಷ್ಟು ಇಲ್ಲಿ ಸ್ಟಿಚ್ ಮಾಡೋಕ್ಕೋಸ್ಕರ ಇಲ್ಲೊಂದಿಲ್ಲ ಮಾರ್ಕ್ ಮಾಡಿದ್ದೀನಿ. ಇದು ಸಮ ಸೇರಿಸಿ ಇಲ್ಲಿ ಮಾಡಿದ್ರೆ ಇಲ್ಲೊಂದು ಮಾರ್ಕ್ ಆಗುತ್ತೆ. ಈಗ ನಾನೀಗ ಕಟ್ ಮಾಡ್ಕೊಳ್ತೀನಿ. ಲೈನಿಂಗ್ ಪೀಸ್ ಮೆಜರ್ಮೆಂಟ್ ಮಾಡಿ ಕಟ್ ಮಾಡ್ಕೊಂಡಿರೋದನ್ನು.
ಇದು ಬ್ಯಾಕ್ ಪಾರ್ಟ್ ಕಟಿಂಗು, ಮಾರ್ಕು ಮತ್ತು ಕಟಿಂಗ್ ಆಯ್ತು ಈಗಿದು. ಈಗ ನೆಕ್ಸ್ಟು ಮುಂದ್ಗಡೆದನ್ನು ನಾನು ಯಾವ ರೀತಿ ಮೆಜರ್ಮೆಂಟ್ ತಗೊಂಡು ಕಟ್ ಮಾಡ್ತೀನಿ ನೋಡಿ. ನಾನು ಈ ರೀತಿ ಭುಜದಿಂದ ಉದ್ದ ಬಂದು ಇಲ್ಲಿ ಕ್ರಾಸ್ ಪಟ್ಟಿಯವರೆಗೂ ಉದ್ದ ಇವ್ರದ್ದು ಹದಿಮೂರು ಕಾಲಿದೆ, ಹನ್ನೆರಡೂವರೆ ಇದೆ. ನಾನು ಹದಿಮೂರುವರೆ ಇಟ್ಕೊಳ್ತೀನಿ, ಯಾಕಂದರೆ ಮೇಲ್ಗಡೆ ಭುಜ ಒಂದು ಅರ್ಧ ಇಂಚು ಸ್ಟಿಚ್ ಹೋಗುತ್ತೆ ಮತ್ತು ಇಲ್ಲೊಂದು ಸ್ವಲ್ಪ ಸ್ಟಿಚ್ ಹೋಗುತ್ತೆ. ಹಂಗಾಗಿ ನಾನು ಹದಿಮೂರುವರೆ ಇಟ್ಕೊಳ್ತಾ ಇದ್ದೀನಿ. ನೆಕ್ಕು ಎರಡು. ನಾವು ಮುಂದ್ಗಡೆ ಯಾವ ರೀತಿ ಮೆಜರ್ಮೆಂಟ್ ತೊಗೊಳ್ಬೇಕು ಅಂತಂದರೆ ಈ ರೀತಿ ಇಟ್ಕೊಂಡು ಇವ್ರದ್ದು ಆರೂವರೆ ಇದೆ ಮುಂದೆ ಡೀಪು. ಮತ್ತು ಭುಜ ಬಂದು ಮೂರುವರೆ ಇದೆ. ಕಂಕ್ಳು ಐದು ಮುಕ್ಕಾಲಿದೆ. ಅಗಲ ಹತ್ತು, ಸ್ಟಿಚ್ಚಿಗೆ ಒಂದು ಎರಡು ಇಂಚು. ನಾನಿಲ್ಲಿ ಎರಡೂವರೆ ತಗೊಳ್ತೀನಿ. ಬ್ಲೌಸ್ ಉದ್ದ ಬಂದು ಇವ್ರದ್ದು ಹದಿಮೂರುವರೆ ಇದೆ.
ನಾನು ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು ತಗೊಳ್ತೀನಿ. ಮತ್ತು ಕ್ರಾಸ್ ಪಟ್ಟಿ ಬರಬೇಕಲ್ಲ, ಕ್ರಾಸಾಗಿ ಮೂರುವರೆ ಇಟ್ಕೊಳ್ತೀನಿ, ಮೂರುವರೆ. ಮತ್ತು ಇಲ್ಲೂ ಇದು ಎರಡೂವರೆ ಇಟ್ಕೊಂಡಿದ್ದೀನಿ, ಇದು ಸಹ ಎರಡೂವರೆ. ಇದು ಹಿಂಗೆ ಕ್ರಾಸಾಗಿ ನಾನಿವಾಗ ಇದನ್ನು ಕಟ್ ಮಾಡ್ಕೊಳ್ತೀನಿ. ಈಗ ಇದು ಮುಂದ್ಗಡೆ ಶೇಪ್ದು ನೆಕ್ ಬಂದು ಎರಡು ಇಂಚಿದೆ, ಕೆಳಗಡೆ ಇದು ಎರಡೂವರೆ ಇಟ್ಕೊಂಡು ಕ ಇದು ಶೇಪ್ ತಕ್ಕೊಂಡಿದ್ದೀನಿ. ಭುಜ ಮೂರಿದೆ, ಐದು ಮುಕ್ಕಾಲಿದೆ. ಇದು ಈ ರೀತಿ ನಾವು ಕಂಕ್ಳು ಶೇಪ್ ತಕ್ಕೊಂಡಿದ್ದೀವಿ. ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚಿದೆ, ಎನ್ ಹತ್ತು ಇಂಚು ಬಾಡಿ ಮೆಜರ್ಮೆಂಟ್ ಇದೆ. ಒಂದೆರಡು ಇಂಚು ನಾನು ಸ್ಟಿಚಿಗೆ ಇಟ್ಕೊಂಡಿದ್ದೀನಿ. ಮತ್ತು ಇದು ಕ್ರಾಸ್ ಪಟ್ಟಿ ಇರುತ್ತಲ್ಲ, ಅಲ್ಲಿಗೆ ಒಂದೂವರೆ ಇಂಚಿದು, ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚು, ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚು, ಮತ್ತು ಅದರ ಮಧ್ಯದಿಂದ ಎರಡೂವರೆ ಇಂಚು, ಮತ್ತು ಈ ರೀತಿ ಶೇಪ್ ತಕ್ಕೊಳ್ಳೋದು. ಇದು ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಟ್ಕೊಂಡಿದ್ದೀನಿ. ಆಮೇಲೆ ಈ ಮೆಜರ್ಮೆಂಟ್ ನೋಡಿಕೊಂಡು ನಾವು ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದು. ಇದು ಸಹ ಆಯಿತು, ಕಟ್ ಮಾಡ್ಕೊಳ್ತೀನಿ ಈಗ. ಇದು ನಾವೆಲ್ಲ ಸ್ಟಿಚ್ ಮಾಡ್ತೀವಲ್ಲ, ಮೆಜರ್ಮೆಂಟ್ ತೊಗೊಂಡು ನಾನು ಈ ಕಡೆ ಕಟ್ ಮಾಡ್ಕೊಳ್ತೀನಿ. ಇವಾಗ ಇಷ್ಟ ಆಯ್ತಿದು.
ಫ್ರಂಟ್ ಪಾರ್ಟ್ದು ಮೆಜರ್ಮೆಂಟ್ ಆಯ್ತಿದ್ದು, ಬ್ಯಾಕು ಫ್ರಂಟು ಆಯಿತು. ಮತ್ತು ನೆಕ್ಸ್ಟ್ ಬಂದು ಈ ಪೀಸೆಲ್ಲ ಬಟ್ಟೆ ಸಾಲ್ಟೇಜ್ ಆದರೆ ಕ್ರಾಸ್ ಪಟ್ಟಿಗೆ ಅಥವಾ ಉಕ್ಸ್ ಪಟ್ಟಿ ಇದಕ್ಕೆ ಮಾಡ್ಕೊಳ್ತೀನಿ. ಇವಾಗ ಇದಕ್ಕೆ ಬಟ್ಟೆ ಸಾಲ್ಟೇಜ್ ಇದೆ, ಲೈನಿಂಗ್ ಬಟ್ಟೆ, ಹಂಗಾಗಿ ನಾನು ಈ ರೀತಿ ಮಡಚ್ಕೊಂಡಿದ್ದೀನಿ. ಒಂದೇ ಕಡೆ ನಾವು ಬಟ್ಟೆ ಜಾಯಿಂಟ್ ಮಾಡ್ಕೋಬೋದು, ಹಂಗಾಗಿ ಈ ರೀತಿ ನಾನು ಇಟ್ಕೊಂಡಿದ್ದೀನಿ. ಈಗ ತೋಳು ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಇವ್ರದ್ದು ತೋಳು ಉದ್ದ ಬಂದು ಭುಜದಿಂದ ಇವ್ರದ್ದು ಹನ್ನ ಹತ್ತೂವರೆ ಇದೆ. ನಾನು ಹನ್ನೊಂದುವರೆ ಇಟ್ಕೊಳ್ತೀನಿ, ಯಾಕಂದರೆ ಭುಜ ಮತ್ತು ತೋಳಿನ ಸುತ್ತಳತೆ ಸ್ಟಿಚ್ ಹೋದರೆ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಹನ್ನೊಂದುವರೆ ಇಟ್ಕೊಳ್ತಾ ಇದ್ದೀನಿ. ಹನ್ನೊಂದುವರೆ ಮತ್ತು ಇಲ್ಲಿಂದ ಇಲ್ಲಿಗೆ ನಾವು ಮೂರುವರೆ ತಗೊಳ್ತೀನಿ. ಮೂರುವರೆ ಇದು ಶೇಪ್ ತಕ್ಕೊಳ್ಳೋಕ್ಕೋಸ್ಕರ ಒಂದು ಒಂದು ಮುಕ್ಕಾಲು ಇಟ್ಕೊಳ್ತೀನಿ. ಒಂದು ಮುಕ್ಕಾಲು. ಇವ್ರದ್ದು ಕಂಕಳು ಎಷ್ಟು ಇದೆ ನೋಡೋಣ. ಇವ್ರದ್ದು ಕಂಕಳು ಸುತ್ತಳತೆ ಬಂದು ಎಂಟಿದೆ, ಎಂಟು ಇಲ್ಲಿಗೆ ಬರುತ್ತೆ. ನಾವಿಲ್ಲಿ ಬಟ್ಟೆ ಕೊಟ್ಕೊಬೇಕಾಗುತ್ತೆ.
ಮತ್ತು ತೋಳಿನ ಸುತ್ತಳತೆ ಇವ್ರದ್ದು ಎಷ್ಟಿದೆ ಅಂತಂದರೆ ಬ್ಲೌಸ್ ಇಟ್ಟು ಮೆಜರ್ಮೆಂಟ್ ಮಾಡ್ಕೊಳ್ಳೋಣ. ಎಷ್ಟಿದೆ ತೋಳಿನ ಸುತ್ತಳತೆ ಅವ್ರದ್ದು ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಈಗ ಬ್ಲೌಸ್ ಹಿಡಿದು ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಸರಿಗಿದೆ. ಈ ಕಡೆ ಒಂದು ಅರ್ಧ ಇಂಚು, ಇಲ್ಲೊಂದು ಅರ್ಧ ಇಂಚು ಸ್ಟಿಚ್ ಹೋದರೆ ಅಲ್ಲಿಗೆ ಹತ್ತು ಹತ್ತೂವರೆ ಸರಿ ಬರುತ್ತೆ ತೋಳು ಇವ್ರದ್ದು ತೋಳು. ಮತ್ತು ಇಲ್ಲೂ ಅಷ್ಟೇ ನೋಡಿ, ಇದು ಕಂಕಳುನು ಸರಿಯಾಗಿದೆ, ಕರೆಕ್ಟಾಗಿದೆ. ಎರಡು ಇಂಚು ಹೊಲಿಗೆಗೆ. ಯಾಕಂದರೆ ಜಾಸ್ತಿ ಬಟ್ಟೆ ಆದರೂ ಇಲ್ಲಿ ತುಂಬ ಬಟ್ಟೆ ಮಿಕ್ಕೊಂಬಿಡುತ್ತೆ ಅನ್ನೋಕ್ಕೋಸ್ಕರ ನಾನು ಈ ರೀತಿ ನೋಡಿಕೊಂಡೆ ಪುನಃ. ಈಗ ಸರಿ ಇದೆ. ಈಗ ಈಗ ಕಟ್ ಮಾಡ್ಕೊಳ್ತೀನಿ. ನಾವಿಲ್ಲಿ ಒಂದು ಸೈಡ್ ಬಟ್ಟೆ ಜಾಯಿಂಟ್ ಮಾಡೋಂಗಿಲ್ಲ, ಈ ಕಡೆ ಸೈಡ್ ಮಾತ್ರ ನಾವು ಬಟ್ಟೆ ಜಾಯಿಂಟ್ ಮಾಡಬೇಕು. ಈಗ ತೋಳು ರೆಡಿ ಆಯಿತು. ನಾವಿಲ್ಲಿ ಮಾತ್ರ ಇಷ್ಟು ಬಟ್ಟೆ ಕೊಟ್ಕೋಬೇಕಾಗುತ್ತೆ. ಇಲ್ಲಿ ಒಂದು ನಾಚ್ ಹಾಕ್ಕೊಳ್ಳೋಣ. ಶೇಪ್ ತಗೊಳ್ಳೋದು ಯಾವ ರೀತಿ ಅಂತ ತೋರಿಸ್ತೀನಿ. ನಾನು ಈ ಕಡೆ ಶೇಪ್ ತಗೊಳ್ತೀನಿ.
ಇಲ್ಲಿ ಜಾಯಿಂಟ್ ಮಾಡಿದ್ಮೇಲೆ ನಾನು ಶೇಪ್ ತಕ್ಕೊಳ್ತೀನಿ, ಇಲ್ಲಾಂದರೆ ಸ್ಟಿಚ್ ಮಾಡಬೇಕಾದ್ರೆ ಹೆಚ್ಚು ಕಡಿಮೆ ಬರುತ್ತಲ್ಲ ಅಂದ್ಬಿಟ್ಟು. ತೋಳುನೂ ಆಯಿತು. ಕ್ರಾಸ್ ಪಟ್ಟಿ ನೋಡ್ಕೊಂಡು ನಾನು ಆಮೇಲೆ ಕಟ್ ಮಾಡ್ಕೊಳ್ತೀನಿ. ಇದು ತೋಳು, ಇದು ಮುಂದ್ಗಡೆ ಫ್ರಂಟ್ ಟಾಪ್, ಇದು ಇದು ಬ್ಯಾಕ್ ಕಡೆದು. ಬ್ಲೌಸ್ ಕಟಿಂಗ್ಸು ಈ ರೀತಿಯಾಗಿದೆ. ಬ್ಲೌಸ್ ಎಲ್ಲ ಸ್ಟಿಚ್ ಆದಮೇಲೆ ನಾನು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.